Vijayanagara ಸಾಮ್ರಾಜ್ಯದ ಗತವೈಭವ, ಕೃಷ್ಣದೇವರಾಯನ ಕಾಲದ ಸುವರ್ಣಯುಗ. ಸೂರ್ಯಾಸ್ತ ಆಗ್ತಾ ಇದ್ದಂತೆ ಅಲ್ಲಿ ಹೊಸ ಲೋಕವೇ ಸೃಷ್ಟಿಯಾಗಿದೆ. ಅಷ್ಟಕ್ಕೂ 3 ದಿನ ನಡೆಯೋ Hampi ಉತ್ಸವಕ್ಕೆ CM Siddaramaiah ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಇದರ ನಡುವೆ ವಿಜಯಪುರದಲ್ಲಿ ಗ್ಯಾರಂಟಿ ಸಮಾವೇಶ ನಡೆಸಿದ್ದಾರೆ.
ಮಾಡ್ತಾನೆ. ಬೆಳ್ಳಿಯ ಕಿರೀಟ
ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ, ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ, ಮಠಗಳಿಗೆ ವಿಸಿಟ್, ಮಂದಿರಗಳಿಗೆ ಭೇಟಿ. ಅಷ್ಟೇ ಅಲ್ಲ, ನಾಡಿನ ಸಾಂಸ್ಕೃತಿಕ ಉತ್ಸವಕ್ಕೂ ಚಾಲನೆ. ದಿನವಿಡೀ ಉತ್ತರ ಕರ್ನಾಟಕದಲ್ಲೇ ಇದ್ದ CM Siddaramaiah ಲೋಕಸಭೆ ಚುನಾವಣೆಗೂ ಮೊದಲು ಅಭಿವೃದ್ಧಿ ಪರ್ವ ಆರಂಭಿಸಿದ್ದಾರೆ. Hampi Vijayanagara ಸಾಮ್ರಾಜ್ಯದ ರಾಜಧಾನಿ, ಗತವೈಭವಕ್ಕೆ ಸಾಕ್ಷಿಯಾಗಿದ್ದ ನೆಲ. ಅದೇ ನೆಲದಲ್ಲಿ ಗತವೈಭವದ ಮರುಸೃಷ್ಟಿಯಾಗಿದೆ. ವೈಭವದ Hampi ಉತ್ಸವಕ್ಕೆ CM Siddaramaiah ಚಾಲನೆ ನೀಡಿದ್ದಾರೆ. ಫೆಬ್ರವರಿ 4ರವರೆಗೂ ಉತ್ಸವ ನಡೆಯಲಿದ್ದು, 3 ದಿನಗಳ Hampi ಹಬ್ಬಕ್ಕೆ CM Siddaramaiah ಚಾಲನೆ ನೀಡಿದ್ರು.
ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನೆ. ರೀತಿ ಕರ್ನಾಟಕ ಸರ್ಕಾರದ.
ಇನ್ನು ಇದಕ್ಕೂ ಮುನ್ನ ವಿಜಯಪುರ ಜಿಲ್ಲೆಗೆ ಎಂಟ್ರಿಯಾಗಿದ್ದ CM Siddaramaiah ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿದ್ರು. ಮುದ್ದೇಬಿಹಾಳದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ಆಯೋಜಿಸಲಾಗಿತ್ತು. ಶಕ್ತಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಸಮಾವೇಶದಲ್ಲಿ ಮಾತನಾಡಿದ CM Siddaramaiah, ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲೇ ಎಲ್ಲಾ ಗ್ಯಾರಂಟಿ ಈಡೇರಿಸಿದ್ದೇವೆ, ಆ ಮೂಲಕ ನುಡಿದಂತೆ ನಡೆದಿದ್ದೇವೆ ಎಂದರು.
24, 25ನೇ ವರ್ಷದಲ್ಲಿ ಮುಂದಿನ ವರ್ಷ ಅಂದ್ರೆ ಮುಂದಿನ ವರ್ಷ 58,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ. ಯಾವ ಸರ್ಕಾರ ಖರ್ಚು ಮಾಡಿತ್ತು? ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಕಳೆದ ಚುನಾವಣೆಯಲ್ಲಿ. ಇವತ್ತು ನಿಮ್ಮ ಸಹಾಯಕ್ಕೆ ಬಡವರಿಗೆ ಅವರ ಕೈಗೆ ಶಕ್ತಿ ಕೊಡ್ತಕ್ಕಂಥ, ಅವ್ರ ಕೈಗೆ ಹಣ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ.
ಸರೂರಿನಲ್ಲಿರೋ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರ ಪೀಠಕ್ಕೆ ಭೇಟಿ ನೀಡಿದ ಸಿಎಂ ಸ್ವಾಮೀಜಿಗಳ ಆಶೀರ್ವಾದ ಪಡೆದರು. ವಿಜಯಪುರದಿಂದ ಅಶೋಕ್ ಜತೆ ವಿನಾಯಕ್, Tv9 Vijayanagara.